ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಹೈಸ್ಕೂಲ್ ಮತ್ತು ಎರಡು GPT ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಅದು ಏನು ಅಂತ ಹೇಳ್ತಾ ಬರ್ತಂತ. ಇಂಟ್ರೆಸ್ಟ್ ಇದ್ದವರು ಅರ್ಜಿ ಹಾಕ್ಬೋದು. The Rural Education Society, MG ರಸ್ತೆ, ಕನಕಪುರ ಟೌನ್, ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಸಹಶಿಕ್ಷಕರು ಕಲಾ ಮಾಧ್ಯಮ ಕಲಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಹುದ್ದೆ ಇದೆ. BA B.Ed ಆಗಿರಬೇಕು. ಸಾಮಾನ್ಯ ಯೋಜನಾ ನಿರಾಶ್ರಿತರು ಅಭ್ಯರ್ಥಿಗಳು ಅಂತ ಹೇಳ್ತಾ ಬರ್ತಾರೆ ಅವರು. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ನೀವೇನು ಮಾಡಬೇಕು, ಒಂದು ಸೆಟ್ಟನ್ನು ಒಟ್ಟು ಎರಡು ಸೆಟ್ ಮಾಡಿಕೊಂಡು ಒಂದು ಸೆಟ್ಟನ್ನು ಕಾಲೇಜು ಆಡಳಿತ ಮಂಡಳಿಯವರಿಗೆ ಮತ್ತು ಇನ್ನೊಂದು ಸೆಟ್ಟನ್ನು DDP ಅವ್ರಿಗೆ ಕಳಿಸ್ಬೇಕು. 24/8/2024 ಇದೆ. ಇದಕ್ಕೆ ಸಂಬಂಧ ಇಲ್ಲೇನಿದೆ, 21 ದಿನದ ಒಳಗಾಗಿ ನೀವು ಏನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಕೊಟ್ಟಿದ್ದಾರೆ. ಇತ ಎಲ್ಲರಿಗೂ 1000 ಇದೆ. SC STದವ್ರಿಗೆ ಮಾತ್ರ 500 ರೂಪಾಯಿ ಇದೆ. ಇಂಟ್ರೆಸ್ಟ್ ಇದ್ದವರು ಇಲ್ಲಿ ಹಾಕಿ. ಓಕೆ, ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳು ಮಾತ್ರ ಹಾಕಬೇಕು ಇಲ್ಲಿ. ಇಲ್ಲೆಲ್ಲ ಅಡ್ರೆಸ್ ಇದೆ, ಸ್ಕ್ರೀನ್ಶಾಟ ನೋಡ್ಕೊಳ್ಳಿ. ನೆಕ್ಸ್ಟ್ ಒಂದು GPT ಹುದ್ದೆ ಇದೆ, ಎರಡು GPT ಹುದ್ದೆಗಳು. ಇದು ಸಹಿತ ವಿದ್ಯಾಜ್ಯೋತಿ ಸಂಘ ವಿಜಯಪುರಕ್ಕೆ ಸಂಬಂಧಪಟ್ಟಂತೆ ಒಂದು ಸಹಶಿಕ್ಷಕರು ಸಾಮಾನ್ಯ ವರ್ಗ ಒಂದು ಖಾಲಿದೆ. TET ಅರ್ಹತಾ TETಯನ್ನು ಪಾಸ್ ಮಾಡ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ. ಇದು ಏಡೆಡ್ ಕಾಲೇಜು, ಏಡೆಡ್ ಸ್ಕೂಲ್ ಇದು. ನೆಕ್ಸ್ಟ್ ದೈಹಿಕ ಶಿಕ್ಷಕರು ಒಂದು ಪೋಸ್ಟ್ ಇದೆ. 29 ಲಾಸ್ಟ್ ಡೇಟ್ ಇದೆ ನೋಡಿ. 29 ಸೆಪ್ಟೆಂಬರ್ 29, 2024 ಬೆಳಗ್ಗೆ 10 ಗಂಟೆ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮೆಲ್ಲ ದಾಖಲಾತಿಗಳು 500 ರೂಪಾಯಿ DDಯನ್ನು ಕೊಟ್ಟಿದ್ದಾರೆ. ಇದನ್ನು ಸಹಿತ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಸ್ಥಳೀಯವಾಗಿ ಆ ಕಾಲೇಜಿಗೆ ಭೇಟಿ ಕೊಟ್ಟು ಕಾಲ್ ನಂಬರನ್ನು ಕೊಟ್ಟಿದ್ದಾರೆ. ಆ ನಂಬರನ್ನು ನೀವೇನು ಮಾಡಿರಿ, ಸ್ಕ್ರೀನ್ಶಾಟ್ ಹೊಡೆದು ಕಾಲ್ ಮಾಡಿಕೊಂಡು ನೀವೊಂದು ಕೇಳ್ಕೊಳ್ಳಿ. ಓಕೆ, ಇದು ಸಹಿತ ಸ್ಕ್ರೀನ್ಶಾಟನ್ನು ನೋಡಿಕೊಂಡು ನೀವು ಕೇಳ್ಕೊಳ್ಳಿ. Okay, thank you.